Gangavathy ತಾಲೂಕಿನ ಬಸಪಟ್ಟಣ ಗ್ರಾಮದಲ್ಲಿ ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರ ಆದೇಶದ ಮತ್ತು ಮಾರ್ಗದರ್ಶನದ ಮೇರೆಗೆ ಗಂಗಾವತಿ ಗ್ರಾಮೀಣ ಮತ್ತು ನಗರ ಘಟಕದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಮುಂಚೂಣಿ ಘಟಕದ ಪದಾಧಿಕಾರಿಗಳ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು.
ಅವರು ಬಂದು ಮಾಲಾರ್ಪಣೆ ಮಾಡಬೇಕಂತ ಈ ಮೂಲಕ ಕೇಳಿ.
ಇಲ್ಲ, ನೀವು ಹಾಕ್ರಿ ಟಾಪ್ನವ್ರು.
ಜಯರಾಬ್ ಅವರು ಈ ಸ್ಟೇಜ್ಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಟೌನ್ ಪ್ಲಾನಿಂಗ್ ಕಮಿಟಿಯ ಸದಸ್ಯರ
नहीं, ಏನು ಅಧ್ಯಕ್ಷ ಬರ್ತಾರೆ. ನೀವು ಯಾರು ಮಾತಾಡ್ರ?
ಮಾಡುವವರೆಲ್ಲ ಬಂದು ಮಾಲಾರ್ಪಣೆ ಮಾಡಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈಗ ನವಲಿ ಯಮನಪ್ಪಣ್ಣನವರು ಆಯ್ಕೆ ಎಲ್ಲರೂ ಸಹಕರಿಸಬೇಕಂತ ವಿನಂತಿ. ಬಾಬರವರಿಗೂ, ರವಿ ಜೋಗದವರಿಗೂ ಮತ್ತು ಆರಾಧನಾ ಸಮಿತಿ ಸದಸ್ಯರಾದಂತಹ ವಿಶ್ವನಾಥ್ ಅಣ್ಣನವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮಾಡಿದ್ದಕ್ಕೆ ಬಂದು ಮಾಡಬೇಕೆಂದು ಈಗಲೇ ವಿನಂತಿ.
ಅಲ್ಲ, ಇವರಿಗೆ ರವಿ ಅಂದ್ರೆ ಫೋಟೋ ಅಲ್ಲ, ಆಗೈತೆ. ಇದು ಏನು? ಒಬ್ಬರಾದ್ರೆ ಬೇರೆ ಇಲ್ಲ. ಹೂವು ಬೇರೆ ವಿಷಯ.
ಗ್ರಾಮಸ್ಥರಿಂದ ಮುಖಂಡರಿಂದ ಸನ್ಮಾನ. ಸದಸ್ಯರಾದ ವಿಶ್ವನಾಥ್ ಮಾಲಿ ಪಾಟೀಲ್ ಅಣ್ಣನವರಿಗೆ ಅಧ್ಯಕ್ಷರಿಂದ ಸನ್ಮಾನ ಮತ್ತು ಜೋಗದ ರವಿ ನಾಗಪ್ಪರವರಿಗೂ ಇಲ್ಲಿನ ಯುವಕರಲ್ಲಿ ವಿನಂತಿ.
ಅಲ್ಲಪ್ಪ.
ಬಸಪಟ್ಟಣ ಗ್ರಾಮದ ಯುವಕರು ಸ್ವಲ್ಪ ಮುಂದೆ ಬರಬೇಕಂತ ವಿನಂತಿ ಇದೆ.
ಹಿಂಗೆ ಸೀದಾ ನಿಂದ ಬಾರಪ್ಪ ನೀನು.
ಬರಬರ.
ಧನ್ಯವಾದಗಳು ಹುಲಿಯಾದ ಸ್ವಾಮಿ.
ಇದು ಬರ್ಲಿಲ್ಲ.
ಈ ಗ್ರಾಮದ ಮುಖಂಡರು ಮತ್ತು ಕಾರ್ಯಕರ್ತರು, ಗ್ರಾಮ ಪಂಚಾಯತ್
ಬಿರಿಯಾನಿ ಬರ್ಲಿಲ್ಲ. ಬಾರ.
ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತಾ ಈ ಸಭೆಯನ್ನು ನೆರವೇರಿಸೋಕ್ಕಾಗಿ ಎಲ್ಲರೂ ನಮ್ಮ ಜಬೀರ್ ಭಾಯಿ ಮತ್ತು ನಮ್ಮ ವಿರೂಪಾಕ್ಷ ತಾತನವರು ಮತ್ತು ತಾತನವರು, ಆಮೇಲೆ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ನವಲಪ್ಪಣ್ಣವರು, ನವಲಿ ಯಮನಪ್ಪ ಅವರು, ರಹಮತ್ ಅವರು, ರವಿಯವರು ಅಧ್ಯಕ್ಷರು, ಎಲ್ಲರಿಗೆ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಹಿರಿಯರು ಮತ್ತು ನನ್ನ ಸಹಪಾಠಿಗಳು, ನನ್ನ ಗೆಳೆಯರು, ಅಸ್ಸಲಾಂ ಅಲೈಕುಂ.
ಬಾ.
ಇವತ್ತು ಈ ಕಾರ್ಯಕ್ರಮ ಎಲ್ಲರೂ ಬಂದು ನೆರವೇರಿಸಿದ್ದಾರೆ. ಎಲ್ಲರಿಗೂ ನಾನು ಅಧ್ಯಕ್ಷನಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ.
ಗ್ರಾಮೀಣ ಮಟ್ಟದಲ್ಲಿ ಮತ್ತು ನಗರ ಭಾಗದಲ್ಲಿ ಪಕ್ಷಕ್ಕೆ ಕಾರ್ಯಕರ್ತರೇ ಜೀವಾಳ. ಆ ಕಾರ್ಯಕರ್ತರಿಗೆ ಒಂದೊಂದು ಸಮಿತಿಯಲ್ಲಿ ಒಂದೊಂದು ಅಧಿಕಾರ ನೀಡೋದ್ರಿಂದ ಪಕ್ಷವನ್ನ ಬಲಿಷ್ಠಗೊಳಿಸಬೇಕು, ಸಂಘಟನೆಗೆ ಒತ್ತು ಕೊಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಸಾಹೇಬರು ನಿಮ್ಮೆಲ್ಲರನ್ನ ಮತ್ತು ನಮ್ಮನ್ನು ಕೂಡ, ನಾವು ಆರಾಧನಾ ಸಮಿತಿ ಸದಸ್ಯರಾಗಿ ನಮ್ಮನ್ನು ನೇಮಕ ಮಾಡಿದ್ದಾರೆ. ನಿಮ್ಮೆಲ್ಲರನ್ನೂ ಇವತ್ತು ನೇಮಕ ಮಾಡಿರೋದು ಹಿಂದೆ ಪಕ್ಷದ ಸಂಘಟನೆಗೆ ಒತ್ತು ಕೊಡುವ ಒಂದು ಉದ್ದೇಶವಿದೆ. ಪಕ್ಷಕ್ಕೆ ಕಾರ್ಯಕರ್ತರ ಜೀವಾಳ, ಕಾರ್ಯಕರ್ತರಿಂದನೇ ಇವತ್ತು ಎಲ್ಲ ಈಗ ಎಲ್ಲ ನಾಯಕರು ಒಂದೊಂದು ಹುದ್ದೆಯಿಂದ, ಅಂದರೆ ಕೆಳಗಿನ ಒಂದೊಂದು ಸ್ಥಾನಗಳನ್ನ ಅನುಭವಿಸಿನೇ ಇವತ್ತು ದೊಡ್ಡ ಮಟ್ಟದ ನಾಯಕರಾಗಿದ್ದಾರೆ. ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಸಾಹೇಬರು ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ತಮ್ಮ ರಾಜಕೀಯ ಜೀವನವನ್ನು ಪ್ರಾರಂಭಿಸಿ ನಗರಸಭಾ ಸದಸ್ಯರಾಗಿ, ಆ ನಂತರ ಶಾಸಕರಾಗಿ, ಸಚಿವರಾಗಿ ಸಾಕಷ್ಟು ಹೆಸರು ಮಾಡಿದರು. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಇವತ್ತು DK Shivakumar ಅವರು ನಮ್ಮ KPCC ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ NSUI, student federation ಏನು ಎಲ್ಲ ಮುಗಿಸಿಕೊಂಡು ಇವತ್ತು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು ಸಚಿವರಾಗಿದ್ದಾರೆ, ಅವರು ಕೂಡ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಬಂದವರೇ. ಕೃಷ್ಣ ಬೈರೇಗೌಡ ಅವರು ಕೂಡ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿಯೇ ಇವತ್ತು ಸಚಿವರಾಗಿದ್ದಾರೆ.
ಈಗ ಪ್ರತಿಯೊಬ್ಬರು ಕೂಡ ಅದೊಂದು ನಮಗೆ ಬೇಸ್ಮೆಂಟ್ ಇದ್ದಂಗೆ ಅಡಿಪಾಯ. ನಾವು ನಮ್ಮ ಮಟ್ಟವನ್ನು ಅಂದ್ರೆ ಅಡಿಪಾಯ ಹಾಕ್ಲಿಲ್ಲ ಅಂದ್ರೆ ಯಾವುದೇ ಬಿಲ್ಡಿಂಗ್ ನಿಲ್ಲೋದಿಲ್ಲ. ಆ ರೀತಿ ಅಡಿಪಾಯ ಹಾಕುವ ಸಲುವಾಗಿಯೇ ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಸಾಹೇಬರು ನಮ್ಮೆಲ್ಲರಲ್ಲಿ ಒಂದು ನಾಯಕತ್ವ ಗುಣ ಬೆಳೆಸಬೇಕು ಅನ್ನುವ ಒಂದು ಉದ್ದೇಶದಿಂದಾಗಿ ಒಬ್ಬೊಬ್ಬರಿಗೆ ಒಂದೊಂದು ಸ್ಥಾನಗಳನ್ನ, ಪೋಸ್ಟ್ಗಳನ್ನ ನೀಡುವುದರ ಮೂಲಕ ನಿಮ್ಮಲ್ಲಿರುವಂತ ನಾಯಕತ್ವ ಗುಣವನ್ನ ಹೊರಗೆ ತರಬೇಕು ಅನ್ನುವ ನಿಟ್ಟಿನಲ್ಲಿ ಇವೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ಪ್ರಯತ್ನಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ, ಅವರ ಕೈ ಬಲಪಡಿಸೋಣ. ಮುಂದಿನ ದಿನಮಾನಗಳಲ್ಲಿ ಅವರಿಗೆ ನಾವು ಬೆನ್ನೆಲುಬಾಗಿ ನಿಲ್ಲೋಣ ಅಂತೇಳಿ ಮಾತನಾಡುತ್ತಾ.
ನಮ್ಮ ಮಾಜಿ ಸಚಿವರು ಇಕ್ಬಾಲ್ ಅನ್ಸಾರಿ ಸಾಹೇಬರು ಈ ನಮ್ಮ ಹೆಸರನ್ನು ಅವರು ತಾವೇ ಸದಾ ಈ ಪಕ್ಷದ ಒಂದು ನಿಯತ್ತಾಗಿ ಕೆಲಸ ಮಾಡಲಿ ಅಂತೇಳಿ ನಮ್ಮ ಹೆಸರು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಫಸ್ಟ್ ನಾನು ಇಲ್ಲಿಂದ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಯಾವುದು ಹೆಸರಿನಲ್ಲಿ ಹೆಸರು ಯಾವುದೋ ಸ್ಥಾನ ಕೊಟ್ಟಾರಂದ್ರೆ ಆ ಸ್ಥಾನಕ್ಕೆ ನಾವು ಗೌರವ ಕೊಟ್ಟು ಕೆಲಸ ಮಾಡಬೇಕು. ಅದೇ ಪಕ್ಷದ ಒಂದು ನಿಯತ್ತಾಗಿರ್ತದೆ. ಈಗ ಮುಂದೆ ನಾವು ಈ ಊರಿನ ಎಲ್ಲ ಹಿರಿಯರಿಗೆ, ನಮ್ಮ ಹಸನ್ ಸಾಹೇಬರಿಗಿರ್ಲಿ, ನೆಹರು ಸಾಹೇಬರಿಗಿರ್ಲಿ, ನಮ್ಮ ಕರ್ಸಿದಲ್ಲಿ ಒಂದು ಗೌರವವನ್ನು ಕೊಡ್ತಿದ್ದಾರೆ. ಅದು ಗೌರವ ಸಿಕ್ಕಿದ್ದು ನಮ್ಗೆ ಇವತ್ತು ಅನ್ಸರಿ ಸಾಹೇಬರು ಕಡೆಯಿಂದ. ಮತ್ತೆ ಇದೇ ರೀತಿ ಇವತ್ತು ಈ ಊರಿನ ಫಸ್ಟ್ ಗಂಗಾವತಿಯಲ್ಲಿ ಜಿಲ್ಲೆ ಬಿಟ್ಟ ಮೇಲೆ ಗಂಗಾವತಿಯಲ್ಲಿ ಮಾಡ್ಬೇಕಿದ್ದ ಕಾರ್ಯಕ್ರಮ ಇವತ್ತು ಬಸವಪಟ್ಟಣದಲ್ಲಿ ಇವ್ರು ಮಾಡ್ತಾ ಇದ್ದಾರೆ ಅಂದ್ರೆ ಇಕ್ಬಾಲ್ ಅನ್ಸರಿ ಸಾಹೇಬ್ರದ್ದು ಯಾವ ಒಂದು ಹೆಸರು ಕೊಟ್ಟಿದ್ದು ಅದಕ್ಕೆ ಎಷ್ಟು ಮಹತ್ವ ಐತೆ ಅಂತೇಳಿ ಈ ಊರಿನ ಜನ ಐತೆಲ್ಲ ತೋರಿಸಿದ್ದಾರೆ. ಅದ್ರ ಸಲಗ ಮತ್ತೆ ಒಂದ್ಸಲ ನಾನು ಈ ಊರಿನ ಜನರಿಗೆ ಯಾವಾಗಲೂ ಅನ್ಸರಿ ಸಾಹೇಬ್ರಿಗೆ, ಇಕ್ಬಾಲ್ ಅನ್ಸರಿ ಸಾಹೇಬ್ರಿಗೂ ಯಾವಾಗಲೂ ಸಾಥ್ ಕೊಟ್ಟಿದ್ದು ಜನ ಅಂದ್ರೆ ಬಸವಪಟ್ಟಣ ಜನ. ಯಾವ್ದು ಎಲೆಕ್ಷನ್ ಇರ್ಲಿ, ಯಾವ ಏನ್ ಕೆಲಸ ಇದ್ರೇನೋ ಅವ್ರಿಗೆ ಯಾವಾಗ್ಲೂ ಜೊತೆಗಿದ್ದಾರೆ. ಆ ಪ್ರೀತಿ ವಿಶ್ವಾಸ ಯಾವತ್ತೂ ಇರ್ಬೇಕಂತೇಳಿ ನಾನು ಈ ವೇದಿಕೆಯ ಮೇಲೆ ಹೇಳ್ತಾ ಇದ್ದೀನಿ. ಎಲ್ಲ.
ಹಳ್ಳಿಯಿಂದ ದಿಲ್ಲಿವರೆಗೆ ಬೆಳೆಸುವ ನಾಯಕರು ಯಾರಾದರೂ ಇದ್ದರೆ ಅದು ನಮ್ಮ ಅಭಿವೃದ್ಧಿಯ ಹರಿಕಾರರಾದ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರು. ಯಾಕಪ್ಪ ಅಂದ್ರೆ ಒಂದು ಸಣ್ಣ ಹಳ್ಳಿ ನಮ್ಮದು, ಜಿಲ್ಲೆಯಲ್ಲಿ ಒಂದು ಸಣ್ಣ ಹಳ್ಳಿ. ಅಂತ ಹಳ್ಳಿಯಲ್ಲಿ ನಮ್ಮನ್ನು ಏನು ಗುರುತಿಸಿದಾರಲ್ಲ ಅಂತ ನಾಯಕರಿಗೆ ನಾನು ನನ್ನ ಕಡೆಯಿಂದ, ನನ್ನ ಕುಟುಂಬದ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರೆ ಅಂತ ನಾಯಕರು ಇಂಥ ಪಕ್ಷದಲ್ಲಿ ಇದ್ದಾರೆ, ದೊಡ್ಡ ಪಕ್ಷದಲ್ಲಿ ನಮ್ಮ ಪುಣ್ಯ ಅದು. ಯಾಕಪ್ಪ ಅಂದ್ರೆ ಅವರು ಈ ಹಿಂದೆ ಮಾಜಿ ಸಚಿವರಾಗಿದ್ದಾಗ ಅಭಿವೃದ್ಧಿ ಅಂತಂತ ಕೆಲಸಗಳು ಮಾಡಿದ್ದಾರೆ. ಅಂತ ಕೆಲಸಗಳು ಇಂದು ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ. ಅವರು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ, ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ. ಅಂತ ನಾಯಕರಿಗೆ ಎಲ್ಲರೂ ಮುಂದಿನ ಸಾರಿ, ಈ ಸಾರಿ ಏನು ಅಂತಾರಲ್ಲ, ಇದ್ದೂರು ಆದಿಕ ಬೇವೂರು ನಷ್ಟ. ಇದ್ದೂರು ಆದಿಕಪ್ಪ ಅಂದ್ರೆ ಇದ್ದೂರನ್ನು ನಾವು ಗೆಲ್ಲಿಸಿದ್ರೆ ನಮ್ಗೆ ಅಭಿವೃದ್ಧಿ ಮಾಡುತ್ತಾರೆ, ಬೇವೂರನ್ನು ಗೆಲ್ಲಿಸಿದ್ರೆ ನಷ್ಟ ಆಗುತ್ತೆ. ಹಾಗಾಗಿ ಒಂದು ಗಾದೆ ಮಾತು ಹೇಳಿದ್ದಾರೆ. ಅದಕ್ಕಾಗಿ ಇದ್ದೂರನ್ನು ಯಾವತ್ತೂ ನಾವು ಸಪೋರ್ಟ್ ಮಾಡಬೇಕು. ಅವರು ಯಾವುದೇ ಒಂದು ಜಾತಿಗೆ ಮೀಸಲಿಲ್ಲ ಅಂತ ನಾಯಕರು ನಮ್ಮ ಗಂಗಾವತಿ ವಿಧಾನಸಭೆಗೆ ಸಿಕ್ಕಿದ್ದಾರಲ್ಲ, ಆ ದೇವರು ಅವರಿಗೆ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಹುಟ್ಟಿಸಿದಾರಲ್ಲ ಅಂತ ನಾಯಕರಿಗೆ ನನ್ನ ಕಡೆಯಿಂದ ತುಂಬ ಹೃದಯಗಳು, ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯಗಳು.
ಆದೇಶದ ಮೇರೆಗೆ ಇವತ್ತೇನು ನೂತನವಾಗಿ ಪ್ರಚಾರ ಸಮಿತಿಗೆ ಇವತ್ತು ತಾವೆಲ್ಲ ಆಯ್ಕೆಯಾಗಿದ್ದೀರಿ, ತುಂಬ ಹೃದಯದ ಮತ್ತೊಮ್ಮೆ ಅವರಿಗೆ ಸ್ವಾಗತ ಕೋರುತ್ತೇನೆ. ಈ ಒಂದು ಇಕ್ಬಾಲ್ ಸಾಬ್ರವರ ಒಂದು ಆದೇಶ ಏನಿದೆ, ಇವತ್ತು ನಿಷ್ಠಾವಂತ ಕಾರ್ಯಕರ್ತರನ್ನ ಗುರುತಿಸುವಂತ ಒಂದು ಕೆಲಸ ಸತತವಾಗಿ ನಡೀತಾ ಇದೆ. ಯಾಕೆಂದ್ರೆ ನಾವು ಹಿಂದೆಲ್ಲ ನೋಡ್ತಿದ್ವಿ ಎಷ್ಟೋ ಜನ, ನಾನು ಕಾಂಗ್ರೆಸ್ ಬಂದು ಗ್ರಾಮ ಪಂಚಾಯತಿಯಲ್ಲಿ ನಾನು ಕಾಂಗ್ರೆಸ್ ಬಂದೆ. ಯಾಕೆ ಬಂದೆ ಅಂದ್ರೆ ಇಕ್ಬಾಲ್ ಸಾಬ್ರ ಒಂದು ಹೆಸರು ಮಾತ್ರ ಇವತ್ತು ಗಂಗಾವತಿಯಲ್ಲಿ ಬರೀ ಇಕ್ಬಾಲ್ ಸಾಬ್ ಒಂದು ಹೆಸರು ಕೇಳಿದ್ರೆ ಸಾಕು, ಅಲ್ಲಿ ಕೆಲಸ ಆಗುತ್ತೆ ಅಂತ. ಯಾಕಂದ್ರೆ ನಾನು ಇವತ್ತು ಈ ಭಾಗದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 2 ಸಲ ಕೆಟಗರಿಯಲ್ಲಿ ಸೋತು ಜನರಲ್ ಮೆಂಬರ್ ಆದೆ. ಅದು ಯಾರಂದ್ರೆ ನಮ್ಮ ಇಕ್ಬಾಲ್ ಸಾಬ್ರ ಒಂದು ಆಶೀರ್ವಾದ ಅನ್ಕೋಬೇಕು. ಯಾಕಂದ್ರೆ ಇವತ್ತು ನಾವು ಚುನಾವಣೆಯಲ್ಲಿ ಫಸ್ಟ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಬೇಕಾದ್ರೆ ನಮ್ಮಿಂದ ಯಾರು ಇದ್ದಿಲ್ಲ, ಕೇವಲ ಹಸನ್ ಸಾಬ್, ನೇರು ಸಾಬಣ್ಣ ಇರ್ಬೋದು, ಗಡ್ಡಿ ಕಾಶಿಮಕ್ಕ ಇರ್ಬೋದು. ಇವತ್ತು ಏನಾಗಿ ಇಡೀ ಊರು ಒಂದ್ ಸೈಡ್ ಇದ್ರೆ ನಾವು ಒಂದ್ ಸೈಡ್ ಇದ್ವಿ. ಏ ಇಕ್ಬಾಲ್ ಇಡೀ ಊರ ಇವ್ರು ಎದುರಿಸ್ತಾರಂತ ಜುಬೇರಣ್ಣವ್ರು ಹೇಳಿದ್ರು, ನೀವು ಏನ್ ಎದುರ್ಬೇಡ್ರಿ, ನಾವು ನಿಮ್ ಜೊತೆಗೆ ಇದೀವಿ, ಬರೀ ಇಕ್ಬಾಲ್ ಸಾಬ್ ಹೆಸರಿಂದಲೇ ಗೆಲ್ತೀವಿ ಹೊರತು ನಿಮ್ ಯಾರು ಸೋಸಕ್ಕಾಗಲ್ಲ ಅಂದ್ರು. ಆ ಒಂದು ಇವತ್ತು ನಾವು ಇವತ್ತು ಜೀವನದಲ್ಲಿ ನೆನೆಸದಲ್ಲಿ ಇಟ್ಕೋಬೇಕಾದ್ರೆ ನಂದು ಒಂದು ರಾಜಕೀಯದ ಒಂದು ಭವಿಷ್ಯದ ಇದೆ. ಯಾಕಂದ್ರೆ ಇವತ್ತು ನಮ್ ಸಾಬ್ರು ಹಿಂದಿಲ್ಲ ಅಂದ್ರೂ ಕೂಡ ಬರೀ ಹೆಸರಿನ ಮೇಲೆ ಆ ಧೈರ್ಯದ ಮೇಲೆ ನುಗ್ಗುವಂತ ಶಕ್ತಿ ನಮ್ಮಲ್ಲಿದೆ. ಯಾಕಂದ್ರೆ ಇವತ್ತು ಯಾವುದೇ ಅಧಿಕಾರಿಗಳಿಗೆ ನಾವು ಹೋಗಿ ಮಾತಾಡ್ಬೇಕಂದ್ರೆ ನಮ್ ಸಾಬ್ರು ಹಿಂದಿದ್ದಾರೆ ಅಂತ ಮಾತಾಡ್ತೀವಿ. ನನಗೆ ಎಲ್ಲೋ ಎಲ್ಲೇ ಎಲ್ಲೇ ಎಷ್ಟೋ ಪಕ್ಷಗಳು ಎಷ್ಟೋ ಲೀಡರಿಂದ ಅಡ್ಡಾಡಿ ಬಂದೀನಿ, ಆದ್ರೆ ಈ ಧೈರ್ಯ ಈ ಶಕ್ತಿ ಈ ಪಕ್ಷದಲ್ಲಿ ಇದೆ ಅಂತ ಹೇಳ್ತೀವಿ. ನಮ್ಮ ಸಾಬ್ರ ಜೊತೆಗಿದ್ರೆ ಮಾತ್ರ ಬರುತ್ತೆ. ಇವಾಗ ಕಾಂಗ್ರೆಸ್ ಅಂದ್ರೆ ನಮ್ ಇಕ್ಬಾಲ್ ಸಾಬು, ಇಕ್ಬಾಲ್ ಸಾಬ್ ಅಂದ್ರೆ ಕಾಂಗ್ರೆಸ್ ಅಲ್ಲ, ಪಕ್ಷಕ್ಕೆ ಸಾಬರು ಮುಖ್ಯ, ಪಕ್ಷ ಮುಖ್ಯ ಅಲ್ಲ. ಹಾಗಾಗಿ ಇವತ್ತು ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗ್ಬೇಕು ಕೂಡ ನಮ್ಮ ಸಾಬ್ರ ಒಂದು ಇವತ್ತು ನಾನು ಯಾಕಂದ್ರೆ ನಾನು ನೆನೆಸ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಕಷ್ಟದ ಕಾಲದಲ್ಲಿ ಇವತ್ತು ನಾವು ಹಸನ್ ಸಾಬಣ್ಣ ಇರ್ಬೋದು, ನೇರು ಸಾಬಣ್ಣ, ಕೇವಲ ನಮ್ಮ ಮೂವರು ಕೂಡ ಕುಂತ್ಕೊಂಡು ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ತಮ್ಮ ಸಮಾಜದ ಒಬ್ಬ ಹುಡುಗ ನಮ್ಮ ಜೊತೆಗಿದ್ದು ಅಪೋಸಿಟ್ ಹಾಕಿದ್ರು ಕೂಡ ಇವತ್ತು ಸಾಬ್ರು ಏನಂದ್ರು, ಏ ಇಲ್ಲ ಅಂಜಿನಿಗೆ ಮಾಡ್ರಿ ನೀವು ಯಾವುದೇ ಕಾರಣಕ್ಕೂ ಅವ್ರು ನಮ್ ಜಾತಿಯನ್ನಾದ್ರೂ ಕೂಡ ನೋಡ್ಲಿಲ್ಲ. ಇವತ್ತು ಅಂತ ಒಂದು ನಾಯಕರು ನಮ್ಮಂತ ಯುವಕರನ್ನು ಬೆಳೆಸ್ತಾರಲ್ಲ, ಅಂತ ನಾಯಕರು ಚಿರವಾಗಿ ರಾಜಕೀಯದಲ್ಲಿ ಇರ್ಬೇಕು. ಯಾಕಂದ್ರೆ ಇವತ್ತು ಏನಾದ್ರು ಬತ್ತೆ ಜಾತಿ ರಾಜಕಾರಣಗಳು ಹೊರಟು ಬಿಟ್ಟು ಇವತ್ತು ಸಣ್ಣ ಪುಟ್ಟ ಜಾತಿಗಳು ರಾಜ ಎಲ್ಲಿ ಹೆಂಗ್ ಬೆಳಕ್ ಸಾಧ್ಯ ಹೇಳಿ? ಇವತ್ತು ಇಂಥ ಇಕ್ಬಾಲ್ ಸಾಬ್ರು ಇಷ್ಟು ಜಾತಿ ಇದ್ರೆ ಸೋಲಕ್ಕಾಣಿ ಎಲ್ಲರೂ ಅಧಿಕಾರ ತಗೊಂತಾರೆ, ಇಕ್ಬಾಲ್ ಸಾಬ್ದಾಗ ಬರ್ತಾರೆ, ಅಧಿಕಾರ ತಗೊಂತಾರೆ. ಆಮೇಲೆ ಏನೇ ಮಾಡ್ತಾರೆ, ಎಲೆಕ್ಷನ್ ಬಂದಾಗೆಲ್ಲ ದುಡ್ಡು ತಗೊಳ್ತಾರೆ, ಇಲ್ಲ ನಮ್ ಜಾತಿ ಅಂತ ಹೋಗ್ಬಿಡ್ತಾರೆ. ಇದು ದುರದೃಷ್ಟಕರ. ಯಾಕಂದ್ರೆ ಈ ಎಲೆಕ್ಷನ್ ಮುಂದೆ ಗ್ರಾಮ ಪಂಚಾಯತ್ ಇರ್ಬೋದು, ನಗರಸಭೆ ಎಲೆಕ್ಷನ್ ಇರ್ಬೋದು, ಇವಾಗ ಸಣ್ಣ ಪುಟ್ಟ ಕಾರ್ಯಕರ್ತರಿಗೆ ಬಹಳ ಡ್ಯಾಮೇಜ್ ಆಗುತ್ತೆ. ತಾಮ್ದು ಏನಿದ್ರು, ತಮ್ಮ ಸ್ವಾರ್ಥ ಏನಿದ್ರು, ನಿಮ್ಗೆ ಇಕ್ಬಾಲ್ ಸಾಬ್ ಅವ್ರು ನಂಬಿರಲ್ಲ, ಅವ್ರಿಂದ ಬೀಳ್ಬೇಕು. ಇಲ್ಲ ಹೋಗೋದೇ ತರ ಮೊದಲೇ ಬಿಡೋದು, ಎಲೆಕ್ಷನ್ ಬಂದಾಗ ನಾಟಕ ಮಾಡೋದು, ಈ ತರ ಮಾಡೋದು. ನಮ್ಮ ಸಾಬ್ರಿಗೆ ಮೋಸ ಆಗಿದ್ದಲ್ಲೇ. ನಮ್ಮ ಸಾಬ್ರನ್ನ ಯಾವತ್ತಿದ್ರು ಮೋಸದಿಂದ ಸೋಲಿಸೋದು ಹೊರತು ಭಗವದ್ಗೀತೆ ಯಾವನು ಸೋಲ್ಸಕ್ಕಾಗಲ್ಲ. ಮುಂದೆ ದಿನ ಹೇಳ್ತೇನೆ, ಇಕ್ಬಾಲ್ ಸಾಬ್ ಏನಾದ್ರು ಚುನಾವಣೆ ನಿಂತ್ರ ಮನೆ ಕೂತ್ರು ಗೆಲ್ತಾರೆ. ಯಾಕಂದ್ರೆ ಜುಬೇರ್ ಅಣ್ಣ ಅಂತ ನಿಯತ್ತ ಕಾರ್ಯಕರ್ತನ ಮುಂದೆ ಬಿಡಲ್ಲ. ಅವ್ರು ನಮ್ಮ ಸಾಬ್ರ ಅವ್ರ ಬಗ್ಗೆ ಹೇಳಿದ್ರು, ಇಂಥ ಕಾರ್ಯಕರ್ತ ಮುಂದೆ ಬಿಡಲ್ಲ. ಅವ್ರು ಮುಂದಿದ್ದ ಏನ್ ನಾಟಕ ಮಾಡಿದ್ರು ನಮ್ಮ ಸಾಬ್ರವ್ರೆಲ್ಲ ಹೊರಗೆ ತಬ್ಬಿಟ್ರು. ಅಂತರ ಆಗ್ಬಾರ್ದು. ಸಾಬ್ರ ಮನಸ್ಸು ದೊಡ್ಡದು, ಅವರೆಲ್ಲ ಒಳ್ಳೆ ಗುಣ, ಅವ್ರು ಯಾವಾಗ್ಲೂ ಸತ್ಯನೇ ಹೇಳ್ತಾರ. ಅವ್ರ ಆಡಿಯೋಗಳು ಬರೋಲ್ಲ ಸತ್ಯನೇ. ಅವರಿಗೆ ಕೆಲವೊಂದು ಸತ್ಯ ಹೇಳಿದ್ರೆ ಕೆಲವೊಬ್ಬರಿಗೆ ಆಗಲ್ಲ. ಹಂಗಾಗಿ ನಮ್ಮ ಸಾಬ್ರ ಬಗ್ಗೆ ದಯವಿಟ್ಟು ನನ್ನ ಜೀವನ ಪರ್ಯಂತ ಇರುವವರೆಗೂ ನಾನು ಸಾಬ್ರ ಅಭಿಮಾನಿ, ನಾನು ಸಾಬ್ರ ಒಂದು ಇದು ಅಂತ ಹೇಳ್ತೀನಿ. ನನಗೆ ಕೆಲವೊಂದು ಮಂದಿ ಅಂತಿದ್ದಾರೆ ಇಲ್ಲೆಲ್ಲ, ಏ ಅಲ್ಲಿ ಅವ ಅಧ್ಯಕ್ಷಪ್ಪ ಸಾಬ್ರ ಅನ್ನೋದು. ಹೌದು, ನನಗೆ ಅಧಿಕಾರ ಕೊಟ್ಟರೆ ಇವತ್ತೇನಾದ್ರೂ ಅಧಿಕಾರ ಸಿಕ್ಕರೆ ನಮ್ಮ ಸಾಬ್ರಲಿಂದ ಸಿಕ್ಕೈತಿ. ನಾನು ಸಾಬ್ರ ಅಧ್ಯಕ್ಷ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀನಿ. ಹಂಗಾಗಿ ಎಲ್ಲರೂ ಇಲ್ಲಿ ಕುಂತಂತ ಎಲ್ಲ ನಾನು ಹೇಳ್ತಾ ಇದ್ದೀನಿ, ನೀವು ಯಾವುದೇ ನಿಮ್ಮ ವಾರ್ಡ್ಗಳಲ್ಲಿ ಇವತ್ತು ನಮ್ಮ ಪಕ್ಷದಲ್ಲಿ ಯಾರು ಅಭ್ಯರ್ಥಿಗಳನ್ನ ಸಾಬ್ರು ಗುರುತಿಸ್ತಾರೆ, 108 ಇರಲಿ, ನಮ್ಮ ಪಕ್ಷದ ಸಾಬ್ರ ಅಭ್ಯರ್ಥಿನ ಗೆಲ್ಲಿಸುವಂತ ಒಂದು ಕೆಲಸ ಮಾಡ್ರಿ. ಯಾಕಂದ್ರೆ ನಮ್ಮ ಪಕ್ಷ ನಮ್ಮ ಸಾಬ್ರು ನಂಬ್ಕೊಂಡು ಕಾರ್ಯಕರ್ತರು ನಿಂತಿರ್ತಾರೆ, ಅವ್ರಿಗೆ ಯಾವುದೇ ಕಾರಣ ಮೋಸ ಮಾಡೋದು ಬೇಡ. ನಿಷ್ಠುರವಾಗಿ ಎದುರಾಗಿ ಎಲೆಕ್ಷನ್ ಮಾಡೋಣ. ಮುಂದಿನ ದಿನ ಎಲ್ಲರೂ ಒಳ್ಳೆ ಸ್ಥಾನಗಳನ್ನು ತಗೊಂಡು ಮುಂದಿನ ದಿನ ನಮ್ಮ ಸಾಬ್ರ ಜೊತೆ ಕೈ ಜೋಡಿಸೋಣ ಅಂತ ಹೇಳ್ತಾ ನಾನು.
ನಮ್ಮ ಇಕ್ಬಾಲ್ ಅನ್ಸಾರಿ ಸಾಹೇಬರು ಒಂದೇ ಒಂದು ಅವ್ರ ಆಶೀರ್ವಾದದಿಂದ ನಾವು ಇವತ್ತೆಲ್ಲರೂ ಈ ಒಂದು ಸ್ಥಾನದಲ್ಲಿ ಬಂದೀವಿ. ಇನ್ನೊಂದೇನಪ್ಪ ಅಂದ್ರೆ ಉದ್ದೇಶ, ನಾನು ಸುಮಾರು 10 ವರ್ಷಗಳ ಕಾಲ ನಾನು ಮೆಂಬರ್ ಆದ್ನಿ, ಗ್ರಾಮ ಪಂಚಾಯತಿ ಸದಸ್ಯ ಆದ್ನಿ. ನಾನು ಸಣ್ಣ ಮನುಷ್ಯನ, ಸಣ್ಣವ್ ನಾನು. ನಮ್ಮೂರಲ್ಲಿ ನಾವು ಕುಂಬಾರ ಜಾತಿ ಅಂದ್ರೆ ಒಂದು 8 ಮನೆ ಅಷ್ಟೇ. ನಾನು 10 ವರ್ಷ ಮೆಂಬರ್ ಆದ್ನಿ. ನಮ್ಮೂರ ಇತಿಹಾಸದಾಗೆ 2 ಸಾರಿ ಮೆಂಬರ್ ಆದ ನಾನು ಒಬ್ಬನೇ. ಅದೇನಪ್ಪ ಅಂದ್ರೆ ನಮ್ಮ ಇಕ್ಬಾಲ್ ಅನ್ಸಾರಿ ಸಾಹೇಬ್ರ ಒಂದು ಆಶೀರ್ವಾದದಿಂದ ಅಷ್ಟೇ. ಅದೇ ರೀತಿಯಾಗಿ ಹೇಳ್ಬೇಕಂದ್ರೆ ಮೊನ್ನೆ ನಾನು ಒಬ್ಬ ಕುಂಬಾರ ಜಾತಿಯಲ್ಲಿ ಹುಟ್ಟಿದಂತ ಒಬ್ಬ ಮನುಷ್ಯ ನಾನು. ನನ್ನ ಒಬ್ಬ ತಾಲೂಕಿನ ಬೋರ್ಡಿಗೆ ಇವತ್ತು ಭೂನ್ಯಾಯ ಮಂಡಳಿ ಸದಸ್ಯನಾಗಿ ಮಾಡಿದ್ರೆ, ಯಾಕೆ ಮಾಡಿದ್ರೆ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಗುಣ, ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಜನರಿಗೆ ಸಂಪರ್ಕ. ಇವತ್ತು ನಾವೆಲ್ಲರೂ ಅನ್ಸರ್ ಸಾಬ್ರೆ ನಮಗೆ, ನಮ್ಮ ಅನ್ಸರ್ ಸಾಬ್ರೆ ಇದ್ದಂದ್ರೆ ನಾವು ಮುಂದೆ ಹೋಗಕ್ ಸಾಧ್ಯ. ಇವತ್ತು
ಇವತ್ತು ಅನ್ಸಾರಿ ಸಾಹೇಬ್ರು ಇಲ್ಲ ಅಂದ್ರೆ ನಾವೊಬ್ಬ ಸಣ್ಣ ಹುಡುಗ ಇವತ್ತು ಭೂಮಿ ಮಂಡಳಿ ಸದಸ್ಯ ಆಗ್ಬೇಕಂದ್ರೆ ಅದೇನು ಸಾಮಾನ್ಯ ಅಲ್ಲ. ನಾನು ಯಾಕಂದ್ರೆ ಆ ತರ ನಾವು ದುಡಿದಿದ್ವಿ. ನಮ್ಮ ಅನ್ಸಾರಿ ಸಾಹೇಬ್ರು ನಮ್ಮನ್ನು ಗುರುತು ಮಾಡ್ಯಾರ, ಅವ್ರಿಗೆ ನಾನು ತುಂಬ ಹೃದಯ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪಕ್ಷ ಇವತ್ತೇನಂದ್ರೆ ಬೇರಿನಿಂದ ಚಿಗುರು ಬಿಡ್ತಾ ಇದೆ. ಯಾಕಂದ್ರೆ ಇಲ್ಲೆಲ್ಲ ಕುಂತಿರ್ತಕ್ಕಂಥವ್ರು ನಾವೆಲ್ಲ ಸಾಮಾನ್ಯರು. ನಾವು ಇವತ್ತು ದೊಡ್ಡ ದೊಡ್ಡವ್ರು ಇರ್ಬೋದು ಪಕ್ಷದಲ್ಲಿ, ಆದ್ರೆ ನಮ್ಮ ಅನ್ಸಾರಿ ಸಾಹೇಬರು ನನ್ನ ಪಕ್ಷ ಮುಂದೆ ಬೆಳಿಬೇಕಂತೇಳಿ, ನನ್ನ ಪಕ್ಷದ ಕಾರ್ಯಕರ್ತರಿಗೆ ಇಂಥ ಒಂದು ಹುದ್ದೆಗೆ ಹೋಗ್ಬೇಕಂತೇಳಿ ಅವ್ರ ಒಂದು ಯೋಚನೆ ಐತಲ್ಲ, ಅದು ನಿಜವಾಗ್ಲೂ ನಾವು ಇವತ್ತು ಯೋಚನೆ ಮಾಡ್ತಕ್ಕಂಥ ವಿಷಯ. ನಾವೆಲ್ಲರೂ ಕೂಡ ಮುಂದೊಂದು ದಿನಮಾನದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಇಕ್ಬಾಲ್ ಅನ್ಸಾರಿ ಸಾಹೇಬರು ಈ ಭಾಗದ ಒಂದು MLA ಆಗ್ಬೇಕು. ಆ ಒಂದು ತಾಕತ್ತು ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ತೋರ್ಸಂತ ನಾನು ನನ್ನ ಅನಿಸಿಕೆಯನ್ನು ಹೇಳ್ತೀನಿ. ತಮ್ಮೊಂದಿಗೆ.
ಗಂಗಾವತಿಯ ನಗರ ಬ್ಲಾಕ್ ಪ್ರಚಾರ ಸಮಿತಿ ಉಪಾಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಪ್ರಚಾರ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಇರುವಂಥ ವೇದಿಕೆಯು ಕೂಡ ನಾನು ಅದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮಾಜಿ ಸಚಿವರು ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರು ನಮ್ಮ ಮೇಲೆ ನಂಬಿಕೆ ಇಟ್ಟು ನನಗೆ ವಹಿಸಿದಂಥ ಈ ಒಂದು ಆದೇಶವನ್ನು ಅವರ ಆದೇಶದ ಮೇರೆಗೆ ಹಾಗೂ ಪಕ್ಷಕ್ಕೆ ಬಹಳ ನಿಷ್ಠೆಯಿಂದ ಮತ್ತು ಅವರಿಗೆ ಪಕ್ಷಕ್ಕೆ ಯಾವುದೇ ಒಂದು ಕಪ್ಪು ಚುಕ್ಕೆ ಬರಬಾರದ ಹಾಗೆ ನನ್ನ ಕೆಲಸವನ್ನು ಕಾರ್ಯವನ್ನು ನಾನು ನಿರ್ವಹಿಸ್ತೇನೆ ಅಂತೇಳಿ ಈ ಮೂಲಕ ಅವರಿಗೆ ನಾನು ಇಲ್ಲಿಂದ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ನನಗೆ ಉಪಾಧ್ಯಕ್ಷರಾಗಲು ಸಪೋರ್ಟ್ ಮಾಡಿದಂಥ ನನ್ನ ಎಲ್ಲ ಬಂಧು ಮಿತ್ರರಿಗೂ ಕೂಡ ನಾನು ಧನ್ಯವಾದಗಳು.
ಮತ್ತು ಎಲ್ಲ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅನ್ಸರ್ ಸಾಹೇಬ್ರ ಅಭಿಮಾನಿಗಳ ಕಡೆಯಿಂದ ನಾನು ಅರ್ಪಿಸಕ್ಕೆ ಬಯಸ್ತಾ ಇದ್ದೀನಿ. ಮತ್ತೆ ಇಲ್ಲೇನು ಸೇರಿದ್ರು ನೀವೆಲ್ಲ ಕಾರ್ಯಕರ್ತರಲ್ಲ, ನೀವು ಕೂಡ ಮುಖಂಡ್ರೆ. ಅನ್ಸರ್ ಸಾಹೇಬ್ರ ಅಭಿಮಾನಿಗಳು ನಾವೆಲ್ಲ, ಇದು ಮಾತ್ರ ಎಲ್ಲರೂ ತಲೆಯಲ್ಲಿರ್ಬೇಕು. ಏನಂದ್ರೆ ಆ ಪಕ್ಷ ಈ ಪಕ್ಷ ಅಂತ ಏನಿಲ್ಲ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿಮಾನಿಗಳು ಹೆಂಗೆ ಪ್ರಾಂಪ್ಟ್ ಆಗಿರ್ತಾರೋ ಹಂಗೆ ಕೂಡ ನಾವು ಕೂಡ ಅನ್ಸರ್ ಸಾಹೇಬ್ರಿಗೂ ಎಲ್ಲ ಪ್ರಾಂಪ್ಟ್ ಆಗೇ ಇರ್ತೀವಿ. ಆ ದುಡ್ಡಿಗಾಗ್ಲಿ ಯಾವ್ದಕ್ಕಾಗ್ಲಿ ಬಲಿಯಾಗೋರು ಇಲ್ಲಿ ಯಾರಿಲ್ಲ, ಹೌದಾ? ಗಟ್ಟಿ ಬೀಜ ಇನ್ನೂ ನಮ್ಮ ಉಳ್ಕೊಂಡಿದೆ ಅಂದ್ರೆ ಅದು ಸಾಹೇಬ್ರ ಮೇಲಿರೋ ಪ್ರೀತಿಗೆ ಮಾತ್ರ. ಅದಕ್ಕೋಸ್ಕರ ಸಾಹೇಬ್ರು ಗುರುತಿಸಿ ಈಗ ಅಜಯ್ ಕುಮಾರ್ ಅಂತ ಹೇಳಿದ್ರಲ್ಲ, ಅಜಯ್ ಕುಮಾರ್ ಅವರು ಎಲೆಕ್ಷನ್ ಅಲ್ಲಿ ಬಂದಿದ್ರು, ಅವ್ರನ್ನ ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾರೆ ನೋಡ್ರಿ ಸಾಹೇಬ್ರು. ಚಲೋ ಅದೀವಿ ಓಣಿ ಹುಡುಗ ಬಂದ ಎಲೆಕ್ಷನ್ ಅಲ್ಲಿ ಸರ್ ನಾನು ಮಾಡ್ತೀನಿ ಅಂದ, ಇರಪ್ಪ ನಾನು ಇರ್ತೀನಿ ಅಂದ್ರೆ ನನ್ ಮುಂದೆ ಅಂದಿದ್ರು ಸಾಹೇಬ್ರು. ಅವ್ನು ಗುರುತಿಸಿ ಈಗ ಪೋಸ್ಟ್ ಕೊಟ್ಟಿದ್ದಾರೆ. ಈ ರೀತಿ ಸಾಹೇಬ್ರು ಟೈಮ್ ಬಂದಾಗ ಎಲ್ಲರೂ ಕೂಡ ಒಂದು ಅವಕಾಶಗಳನ್ನ ಕೊಡ್ತಾರೆ. ಈಗೇನ್ ನಾವು ಸೋತಿದೀವಿ, ಎಷ್ಟು ಅವಮಾನ ಅನುಭವಿಸ್ತಿದೀವಿ ಎಲ್ಲ ಕಾರ್ಯಕರ್ತರಿಗೆ ತಲೆಯಲ್ಲಿದೆ. ಈಗ ಅಣ್ಣ ಕುಮಾರಣ್ಣ ಈಶಪ್ಪಣ್ಣ ಅಂದ್ರು ಎಲ್ಲ ಸಣ್ಣ ಸಮುದಾಯಗಳನ್ನ ಕೂಡ ಸಾಹೇಬ್ರು ಮುನ್ನೆಲೆಗೆ ತರ್ತಾರೆ ಅಂತೇಳಿ. SC ST OBC ಆಗ್ಲಿ, ಮೈನಾರಿಟೀಸ್ ಆಗ್ಲಿ, ಬ್ಯಾಕ್ವರ್ಡ್ ಆಗ್ಲಿ, ಯಾರೇ ಇದ್ರು ಕೂಡ ಸಾಹೇಬ್ರು ತಲೆಗೆ ಇಟ್ಕೊಂಡಿರ್ತಾರೆ. ಕರೆಕ್ಟ್ ಟೈಮ್ ಬಂದಾಗ ಅವ್ರು ಯಾರಿಗೇನ್ ಪೋಸ್ಟ್ ಕೊಡ್ಬೇಕು, ಯಾವ ರೀತಿ ನಾಯಕತ್ವದ ಗುಣವನ್ನು ಅವರಲ್ಲಿ ಮೂಡಿಸ್ಬೇಕಂತೇಳಿ ಸಾಹೇಬ್ರು ಗೊತ್ತಿದೆ.
ಈಗ ನಾವು 2018 ಮತ್ತು 2023ರಲ್ಲಿ ಏನು ಅನುಭವಿಸಿದ್ವಲ್ಲ, ಅವೆಲ್ಲ ತಲೆಗೆ ಇಟ್ಕೊಂಡು 2028ಕ್ಕೆ ಎಡವಲಾರದೆ ನಾವೆಲ್ಲ ಬೂತ್ ಮಟ್ಟದಲ್ಲಿ ಕೇಡರ್ ಬೇಸ್ನಲ್ಲಿ ಕೆಲಸ ಮಾಡ್ಬೇಕಂತ ನಾನು ಅಭಿಮಾನಿಗಳ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ ತಮ್ಮೆಲ್ಲರಿಗೂ. ಯಾವುದೇ ಚುನಾವಣೆ ಬರಲಿ, ಯಾವ ರೀತಿ ನೀವು ಈಗ ಮುನ್ಸಿಪಾಲಿಟಿಯನ್ನ ಮನಸ್ಸಿಗೆ ಹಚ್ಕೊಂಡು ಮಾಡ್ತಿರೋ, ಹೆಂಗೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹೆಂಗೆ ಮಾಡ್ತಿರೋ, ಆ ರೀತಿ ಕೂಡ ನಮ್ಮ ಅನ್ಸರ್ ಸಾಹೇಬರ ಎಲೆಕ್ಷನ್ ಕೂಡ ಬೂತ್ ಮಟ್ಟದಲ್ಲಿ, ಕೇಡರ್ ಮಟ್ಟದಲ್ಲಿ ತಮ್ಮ ಮನಸ್ಸಿಗೆ ಹಚ್ಕೊಂಡು ಎಲ್ಲರೂ ಕೂಡ ಕಾರ್ಯಕರ್ತರು ಮಾಡಿದ್ರೆ ನಮ್ಮೆಲ್ಲ ಉಜ್ವಲ ಭವಿಷ್ಯ ಚೆನ್ನಾಗಿರುತ್ತೆ. ಮತ್ತೆ ಈ ತರ ಪೋಸ್ಟ್ಗಳು ಎಲ್ಲರೂ ಕೂಡ ಪಡೆದುಕೊಳ್ಳಲು ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಈ ಮೂಲಕ.